ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ಇಂದಿನ ಪವಾಡದಲ್ಲಿ ಚೆನ್ನೈನ ದಾಕ್ಷಾಯಿಣಿ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಾನು ನನ್ನ ಜೀವನದ ಸಂಕ್ಷಿಪ್ತ ಸಾರಾಂಶವನ್ನು ಮತ್ತು ಹೇಗೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನಮ್ಮ ಕುಟುಂಬದ ಪ್ರತಿಯೊಬ್ಬ ಸದಸ್ಯರನ್ನೂ ಬೆಳವಣಿಗೆ, ಅನುಗ್ರಹ ಮತ್ತು ಉನ್ನತಿಯಿಂದ ಆಶೀರ್ವದಿಸಿದ್ದಾರೆ ಎಂಬುದನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ಮೂರು ದಶಕಗಳ ಹಿಂದೆ ನಮ್ಮ ಕೈಯಲ್ಲಿ ಐವತ್ತು ರೂಪಾಯಿಗಳೂ ಇಲ್ಲದ ದಿನಗಳಿದ್ದವು. ಆ ಸ್ಥಿತಿಯಲ್ಲಿ ನಾವು ನಮ್ಮ ಮಕ್ಕಳ ಶಾಲೆಯ ಶುಲ್ಕ, ಮನೆಯ ಬಾಡಿಗೆ ಮತ್ತು ಇತರ ಎಲ್ಲ ಕುಟುಂಬದ ಖರ್ಚುಗಳನ್ನು ನಿಭಾಯಿಸಬೇಕಾಗುತ್ತಿತ್ತು. ಇಂದು ನಾನು ಹಿಂತಿರುಗಿ ನೋಡಿದರೆ ಅದೊಂದು ದೈವಿಕ ಜಾದೂವಿಗೆ ಕಡಿಮೆ ಇಲ್ಲವೆಂಬಂತೆ ಭಾಸವಾಗುತ್ತದೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅನುಗ್ರಹದಿಂದ ನನ್ನ ಒಬ್ಬಳು ಮಗಳು ಬಿ ಇಯನ್ನು ಮುಗಿಸಿದ್ದಾಳೆ ಮತ್ತು ಮದುವೆ ಮಾಡಿಕೊಂಡು ಸುಖವಾಗಿ ನೆಲೆಯಾಗಿದ್ದಾಳೆ. ನನ್ನ ಕಿರಿಯ ಮಗಳು ಎಂ ಸಿ ಎಯನ್ನು ಮುಗಿಸಿದ್ದಾಳೆ ಮತ್ತು ಅತಿ ಹೆಚ್ಚು ವೇತನದೊಂದಿಗೆ ಕೆಲಸ ಮಾಡುತ್ತಿದ್ದಾಳೆ ಹಾಗೂ ಮದುವೆಯಾಗಿ ಸಂತೋಷದಿಂದ ನೆಲೆಗೊಂಡಿದ್ದಾಳೆ. ನನ್ನ ಪತಿಯವರು ಮತ್ತು ನಾನು ನೇಮಂನಲ್ಲಿ ಬಹಳಷ್ಟು ಸೇವೆಯನ್ನು ಮಾಡುತ್ತಿದ್ದೆವು. ಅವರು ಒಬ್ಬ ವಕೀಲರ ಹತ್ತಿರ ಟೈಪಿಸ್ಟ್ ಆಗಿ ಕೆಲಸ ಮಾಡುತ್ತಿದ್ದರು. ಅವರ ಸ್ಪಷ್ಟತೆ, ಆತ್ಮವಿಶ್ವಾಸ ಮತ್ತು ವಾದಿಸುವ ಕೌಶಲ್ಯಗಳನ್ನು ನೋಡಿ ನೇಮಂನಲ್ಲಿನ ಒಬ್ಬರು ಒನ್ನೆಸ್ ಮಾರ್ಗದರ್ಶಕರು ಕಾನೂನಿನ ಓದನ್ನು ಮುಂದುವರೆಸುವಂತೆ ಸಲಹೆ ನೀಡಿದರು. ಮುಂದಾದುದು ಕೇವಲ ದೈವಾನುಗ್ರಹವಲ್ಲದೆ ಬೇರೇನಲ್ಲ. ಯಾವುದೇ ಹಿರಿಯ ವಕೀಲರ ಕೈಕೆಳಗೆ ತರಬೇತಿ ಪಡೆಯದೆ, ತರಗತಿಗಳಿಗೆ ಅಥವಾ ಪರೀಕ್ಷಾ ಶುಲ್ಕಗಳಿಗೆ ಒಂದು ರೂಪಾಯಿಯನ್ನೂ ಪಾವತಿಸದೆ ತಮ್ಮ ನಲವತ್ತೇಳನೇ ವಯಸ್ಸಿನಲ್ಲಿ ಅವರ ಎಲ್ ಎಲ್ ಬಿಯನ್ನು ಮುಗಿಸಿದರು. ಅವರನ್ನು ಶ್ರೀ ಪೆರಂಬದೂರ್ನಲ್ಲಿ ಹೊಸದಾಗಿ ಪ್ರಾರಂಭವಾದ ನ್ಯಾಯಾಲಯದಲ್ಲಿ ಸಿವಿಲ್ ಕೇಸುಗಳನ್ನು ನಿರ್ವಹಿಸುವ ವಕೀಲರಾಗಿ ನೇರವಾಗಿ ನೇಮಿಸಲಾಯಿತು. ಟೈಪಿಸ್ಟ್ನಿಂದ ವಕೀಲರು ಈ ಉನ್ನತಿಯು ನಿಜಕ್ಕೂ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಆಶೀರ್ವಾದ. ನಮ್ಮ ಜೀವನದ ಒಂದೊಂದು ದಿನವೂ ಒಂದು ಪವಾಡದಂತೆ ಭಾಸವಾಗುತ್ತದೆ. ನಾನೊಬ್ಬಳು ಟೈಲರ್ ಆಗಿದ್ದು ಆಲಯದಲ್ಲಿ ಸೇವೆಯನ್ನು ಮಾಡುತ್ತೇನೆ. ನಾನು ಒಮ್ಮೆ ತೀವ್ರವಾದ ಗರ್ಭಕೋಶದ ಸಮಸ್ಯೆಗಳಿಂದ ನರಳುತ್ತಿದ್ದೆ ಮತ್ತು ಮಾನಸಿಕವಾಗಿ ತುಂಬ ತೊಂದರೆಗೆ ಒಳಗಾಗಿದ್ದೆ. ನಾನು ಸೇವೆಯನ್ನು ಮಾಡುವುದನ್ನು ಮುಂದುವರೆಸುತ್ತಿದ್ದಂತೆ ಗರ್ಭಕೋಶದ ಸಮಸ್ಯೆಯು ಯಾವುದೇ ಚಿಕಿತ್ಸೆಯಿಲ್ಲದೆ ಸ್ವಾಭಾವಿಕವಾಗಿಯೇ ಗುಣವಾಯಿತು.
ನನಗೆ ಕುತ್ತಿಗೆ ಮೂಳೆಯ ಪ್ರಮುಖ ಸಮಸ್ಯೆ ಇತ್ತು. ನನ್ನ ಕೈಗಳಿಗೆ ಎಷ್ಟು ನೋವಾಗುತ್ತಿತ್ತೆಂದರೆ ನಾನು ರಾತ್ರಿ ಮಲಗಲು ಸಾಧ್ಯವಾಗುತ್ತಿರಲಿಲ್ಲ. ನಾನು ಏಳು ಸಾವಿರ ರೂಪಾಯಿಗಳ ಮೌಲ್ಯದ ಆರೋಗ್ಯ ಕೋರ್ಸ್ನಲ್ಲಿ ಭಾಗವಹಿಸಬೇಕೆಂದಿದ್ದೆ. ಆದರೆ ಅಷ್ಟು ದೊಡ್ಡ ಮೊತ್ತಕ್ಕಾಗಿ ನನ್ನ ಪತಿಯವರನ್ನು ಕೇಳಲು ಧೈರ್ಯವಿರಲಿಲ್ಲ. ನನ್ನ ಕತ್ತು ಮತ್ತು ಕೈನ ನೋವಿನಿಂದಾಗಿ ನನ್ನ ಪತಿಯವರು ಸ್ಕ್ಯಾನ್ಗೆ, ಎಕ್ಸ್ರೇಗಳಿಗೆ ಮತ್ತು ಚಿಕಿತ್ಸೆಗಾಗಿ ಸುಮಾರು ನಾಲ್ಕು ಸಾವಿರ ರೂಪಾಯಿಗಳನ್ನು ಖರ್ಚು ಮಾಡಬೇಕಾಗಿತ್ತು. ಕಡೆಗೆ ಅವರೇ ನಾನು ಆರೋಗ್ಯ ಕೋರ್ಸ್ಗೆ ಸೇರಿಕೊಳ್ಳಲು ಒತ್ತಾಯಿಸಿದರು ಮತ್ತು ಪೂರ್ತಿ ಹಣವನ್ನು ಸಂದಾಯ ಮಾಡಿದರು. ಆರೋಗ್ಯ ಕೋರ್ಸ್ನ ಮೂರನೇ ದಿನ ನಾನು ಸಂಪೂರ್ಣವಾಗಿ ಗುಣಮುಖಳಾಗಿದ್ದೆ. ನಿದ್ರೆಯಿಲ್ಲದ ರಾತ್ರಿಗಳು ಈಗಿಲ್ಲ, ನೋವೂ ಇಲ್ಲ. ಇಂದು ನಾನು ಆರೋಗ್ಯವಂತಳಾಗಿ, ಚಟುವಟಿಕೆಯಿಂದಾಗಿ ಕೂಡಿದ್ದೇನೆ ಮತ್ತು ಕಾಯಿಲೆಯಿಂದ ಸಂಪೂರ್ಣ ವಿಮುಕ್ತಳಾಗಿದ್ದೇನೆ. ನನ್ನ ಹೃದಯವು ಕೃತಜ್ಞತೆಯಿಂದ ಉಕ್ಕಿ ಹರಿಯುತ್ತಿದೆ. ಅನುಗ್ರಹ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.